ಹಾಂ, ಬರ್ರಿ ಬರ್ರಿ ಬರ್ರಿ, ಜಲ್ದಿ ಬರ್ರಿ ಬರ್ರಿ ಬರ್ರಿ.
ನಾನು ಸ್ಟೂಡೆಂಟ್ಸ್ ಇದ್ದಾರೆ.
ಎಲ್ಲಿದ್ದೀರಿ? ಅಲ್ಲ, ಪುನೀತ್ ಬಂದು ಹಿಡಿತಾನೆ ನೋಡ್ರಿ, ಹೆಂಗಪ್ಪ ಹೆಂಗೆ ಮಾಡ್ತಾನೆ. ಜಿಪ್ಪೆ ಹಾಕಳಪ್ಪ ನೀನು. ಹೊರಗೆ ಹಂಗೆ ಕೇಳಿಸ್ತದ.
ಅಂತ ಪ್ರಶಾಂತ, ನೀನ್ ನೀನೇ ಧೈರ್ಯ ಕಣ ಇದ್ರಲ್ಲಿ.
ಬರ್ದ
ಸರಿ ತಗೋ, ಮಾಡ್ತೀನಿ ನಿನಗೆ ಆಮೇಲೆ ಮಾಡ್ತೀನಿ.
ಅಣ್ಣ ಸಣ್ಣದಲ್ಲ ಇದು, ಏನೋ ತಿಂದಂಗೈತೆ
ಅದಲ್ಲ, ತಿಂದತ್ತೆ. ನೀನು ನೋಡಿದೆ ನಿಟ್ಟು ಹಿಡಿದಿದ್ದು.
ಲೇ ಝೂಮ್ ಹಾಕಲೇ, ಝೂಮ್ ಹಾಕಲೇ ಪ್ರಶಾಂತ್,
ಸಣ್ಣ ಮರಿಗೆ.
ಹತ್ರ ಹೋಗಲೇ.
ಹ್ಞೂ ಬಾಪ.
ಲೇ ಅದೇನೇ ತಿಂದ ತಗೋ, ಅದೇನು ಮಾಡಲ್ಲ ಹೋಗಲೇ.
ನಿಜವಾಗ್ಲೂ ಗಾಬರಿ ಆದೆ ನಾ, ಹಿಂದೆ ಯಾರು ಬಂತೇನಪ್ಪ ಅಂತ.
ಏ, ಅಂತೂ ಇಂತ ಪ್ರಶಾಂತ್ ಅಣ್ಣ ಬಾಯ ಬಿದ್ದ. ಓ ಸಾಂಬಾರಿ ನೀನು ಬಾ ಪೂಜೆಗೆ ಇಲ್ಲ ಏನಂತ.
ಗುರು, ಯಾಕೆ ಗುರು ಬಂದಿ ಇಲ್ಲಿಗೆ?
ಯಾವ್ದೋ ಮಸ್ತ್ ಊಟ ಮಾಡೈತಣ್ಣ ಅದು.
ಆಯ್ತು ಬಿಡು.
ನೋಡ ಪ್ರಶಾಂತ, ಪ್ರಶಾಂತ ಹಿಡ್ಕೊ, ಅವನೇ ಅವನೇ ಅವನೇ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬಾಕ್ಸ್ ಆಯ್ತಾ?
ಅಣ್ಣ ಇಲ್ಲಿದೆ ಇಲ್ಲಿದೆ.
ಕೆಳಗೆ ಕಪ್ಪೆ ತಿಂದೆ ಅದು.
ಹ್ಮ್ ಒಳ್ಳೆ ಊಟ ತಿಂದೆ.
ಕಪ್ಪೆ ಎಂದು ಬ್ಯಾಟಿಂಗ್ ಆಡಿದೆ. ಕಪ್ಪೆ ಕಕ್ಕವರು ಹಾಕಲ್ಲ ಸರಿಯಾಗಿ. ಅದ್ರಾಗ ಹಾಕಿದ್ರೆ ಎಲ್ಲ ಇರಬಾರದಿರ ಬಂದ್ಬಿಡುತ್ತೆ.
ಹ್ಮ್ ಕಕ್ಕು ಇದ್ರಾಗ ಕಕ್ಕು.
ಏಯ್ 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 ಏಯ್, ಅಲ್ಲಿನ ಮೂಲೆಗೆ ಇರೋ ಸ್ವಲ್ಪ ಹೊತ್ತು.
ಅಣ್ಣ ಹಿಂದೆ ಹೋಗ್ಬಿಡ್ತು ಮತ್ತೆ ಅದು.
ಎಲ್ಲಿಗೆ ಅದಾ?
ಅಪ್ಪನೇ
ಅಣ್ಣ ಒಳಗೆ ಹೋಗುತ್ತಣ್ಣ.
ಇಲ್ಲ ಮೇಡಮ್, ಯಾವ ಹೋಲಿ ಇಲ್ಲ.
ಪುನಿ, ಏನೋ ಮಾಡ್ತಿದ್ದಲ್ಲ ಪುನಿ ಹಿಂಗೆ ಹಿಂಗಂತ.
ಅಲ್ಲ ಅದು ಮೈಂಡ್ ಡೈವರ್ಟ್ ಮಾಡ್ತೇವೆ.
ಓ ಓ
ಹ್ಮ್ ವಿಡಿಯೋ ಹಚ್ಚಲೇ ತಮ್ಮ.
ವಿಡಿಯೋ ಹಚ್ಚಲಿ ಪುನೀತ್ ಅಣ್ಣ ಹೇಳ್ತಾನ, ವಿಡಿಯೋ ಹಚ್ಚ.
ಫೇಕಿಗೆ ಹಾಕ್ಲಾ ಏನೋ ಮಾಮೂಲ ಏನೋ ಹಾಕ್ಲಾ ಬೇರೆದು ಗಮ್ಮು.
ಹಾಕ್ದೆ ನೀನು ಎಡ್ಡ. ಹ್ಞೂ ಹ್ಞೂ ನೋಡೋದು ಎಷ್ಟು ಸ್ಟ್ರೈಟ್ ಅನ್ನಿದೆ.
ಇನ್ನು ಹೊಟ್ಟೆ ಹೆವಿ ಲೋಡ್ ಆಗತ್ತಿಲ್ಲ ಅಂದ್ರೆ ಇನ್ನೂ ಜೋರಿತ್ತದು.
ಓ ನಿಂತ್ಕೊಳಲ್ಲ ಅವೇ ಇದ್ದಾಗ.
ಅಣ್ಣ ಕೂದಲು ಬೆಳೆದಂಗೆ ಐತಣ್ಣ ಇದಕ್ಕೆ.
ಏ ಕರೆಕ್ಟ್ ಕರೆಕ್ಟ್. ಏ ಬಾಣ ಅದೇ
ಪ್ರಶಾಂತ ನೋಡಿ ವಿಡಿಯೋ ಮಾಡ್ತಾರೆ. ಪ್ರಶಾಂತ ಪ್ರಶಾಂತ ಅವನೇ ಸೇಡ್ ಇಟ್ಕೊ, ನಾಳೆ ರಾತ್ರಿ ಬಂದು ಕಡ್ದು ಬಿಡು.
ಭಾರಿ ಐತೆ ನೋಡಿ ಇದು ಅಡ್ಡೆ.
ಅವು ಎಡೆ ಚೆನ್ನಾಗಿ ಭಾರಿ ಕ್ಲಿಯರ್ ಐತಣ್ಣ ಇದು.
ಹ್ಞೂ
ಮರಿ ಆಗತ್ತಣ್ಣ ಇದು, ಚೆನ್ನಾಗೈತೆ. ಸಾಕಿಲ್ಲ ಪ್ರಶಾಂತ ಮನೆ ತಗೊಂಡೋಗಿ.
ಏನು ಮಾట్లాಡ್ತಾನ ಪುನಿ, ಮತ್ತು ನನ್ನ ಕಟ್ಟಾಯನ.
ಸಾಕೊಳ್ಳೋದು ಸಾಕು. ಅಲ್ಲಿ ಪದ್ದನೆ ಕಟ್ಟಾಯ್ನ.
ಅದು ಇದು ತಿನ್ನೈತಂತೆ ಕಪ್ಪೆ.
రా వై పోదాం రా. అలే అలే అలే, ಯಾಕೆ ಹಂಗ ಆಡ್ತೀಯೋ ಬರು ಅಪ್ಪ.
ಭಾರಿ ಶಾರ್ಪ್ ಐತಿ ಇದು
ಹ್ಞೂ
ನೋಡಿ. ಮಾಡ್ಬಿಟ್ರೆ ಸಿಟ್ಟು ಬರ್ತೈತೆ ನೋಡು.
అరే ఏం చేసాను రా నాయన? ಇಟ್ಕೊಳಲ್ಲ ಅದನ್ನು.
ಅಲ್ಲ ಕಕ್ಕಂಗಿಲ್ಲ ಅದು, ಮುಗೀತಾ?
ಅದಕ್ಕೆ ಮತ್ತೆ ಅದು ಕಕ್ಕು
ಅದು ಇನ್ನೂ ಹಿಂದೆ ಸರ್ಸ್ಕೊಂತೈತೆ ಅದು.
ಮುಚ್ಕೊಂಡ್ಲೆ ಬಿಡು, ಅದು ಗೊತ್ತಾಗ್ಬಿಡತ್ತೆ ಇವ್ನು ಹಿಡಿಯಲ್ಲ ನನ್ನ ಅಂತ.
ಪ್ರಶಾಂತ ಪ್ರಶಾಂತ ನೀನೇ, ನಾನಲ್ಲ ಪ್ರಶಾಂತ್. ಪ್ರಶಾಂತ್
ಮಗ ತೋರ್ಸೋಣ ಅಲ್ಲೇ ಅಲ್ಲೇ ಅವಣ್ಣಂದ ಅಣ್ಣ, ಅವಣ್ಣಂದು.
ಏನಂದ?
ಹಾಂ.
ಪುನೀತ, ಹಾನಗಲ್ ಪುನೀತ.
నాగబొమ్మ ఫోటో ఫోటో తీసుకున్నాను.
ಲೇ, ಅದು ಕಣ್ಣಾಸರಾಗುತ್ತಲ್ಲಿ ಪಾಪ, ನೋಡಬಾರ್ದು ಜಾಸ್ತಿ.
ಲೈಟ್ ಹಾಕು ಮಾರ, ಲೈಟ್. ಇಂತ ಇಂಥ ಲೈಟ್ ಹಾಕೋದು ಬಿಟ್ಟು ಎಂತ ಸಾವು.
ಅಣ್ಣ ನೋಡು, ಕ್ಯಾಮ್ರಾ ತೆಗಿತಾನೆ, ನೆನ್ಪಿಟ್ಕೋ. ಅಣ್ಣ ಹೆಸರು
ಪೇರ್ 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 ಚಪಾಡಿ, ಪೇರ್ ಚಪಾಡಿ.
ಪೇರು
ಊದು ಊದು.
మద్దిలేటి మద్దిలేటి.
ಲೇಟಿ.
మద్దిలేటి, గుర్తు పెట్టుకో. అన్న బా పనుకుంటాడు నైటు.
స్నేక్.
ಅಣ್ಣ, ಅವ್ರಿಬ್ಬರಿಗೆ ಅವ್ರು ಸಾಕ್ತಾರನ್ ಕೇಳೋಣ ಅವರಿಬ್ರು. ಅದು
ಏ ಬಾರ, ಟೈಮ್ ಆಯ್ತು, ಬಾರ ಹೋಗೋಣ. ಹ್ಞೂ, ಆಯ್ತು ಬಾ. ಕ್ಯಾಪ್.
ಕ್ಯಾಪ್ ಕೊಡಲಿ ಪ್ರಶಾಂತ್.
Cap cap.
Puneeth ಅವರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ.
ಜಲ್ದಿ ಜಲ್ದಿ ಕ್ಯಾಪ. ಹಾಂ,
ಅಕ್ಕ, ಪುನೀತ್ ಅವ್ರು ಮುಚ್ಚಿದ್ದಾರೆ.
ಪೊಲೀಸರು ಬರ್ತಿದ್ದಾರೆ, ತೋರ್ಸೋಣ ಕ್ಲೀನಾಗಿ.
ತೆಗಿಯಲಿ.
ಪುನೀತ್ ಅವರಿಗೆ ಧನ್ಯವಾದಗಳು.
ಅದೇ ಸ್ಟೂಡೆಂಟ್ಸ್ ಇರ್ತಾರೆ.
ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಹಿಂಗೆ
ಅಣ್ಣ, ನೀನು ಯಾರೋ ಒಂದು ಸಿಂಬಲ್ ಇಟ್ಕೊಂಡು ನಂಗೆ ಇಟ್ಕೊಂಡು ಹಿಂಗೆ ಅಂಬೋದು ಹಿಂಗೆ
ಹಾಂ ಹಿಂಗನ್ನಣ್ಣ.
ಹಿಂಗೆ ಹಿಂಗೆ
ನೋಡಿಲಿ.
ಸ್ನೇಕ್ಷ ಮಾಡ್ತಾರಲ್ಲ ಹಂಗೆ.
ಅಣ್ಣ
ఏ.
ಅವನು ಹಿಂಗೆ ಹಿಂಗೆ.
ಅನ್ನಣ್ಣ ಅಣ್ಣ ಅಣ್ಣ ಒಂದು ಸಿಮ್ ಬರೋಣ ನಿಂಗೆ.
ಹಾಗೆ ಹಿಂಗೆ ಕವಿರಾಜ್ ಹತ್ರ.